ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಾನು ಟಮಟೆಕಾಯಿ ಚಟ್ನಿ ಶೇರ್ ಮಾಡ್ಕೊಳತ್ತೇನೆ ರೀ. ಮನೆ ಒಳಗೆ ಅಥವಾ ಮನೆ ಅಕ್ಕಪಕ್ಕ ಈ ರೀತಿ ಟೊಮೊಟೊ ಕಾಯಿ ನೋಡಿದ್ವಿ ಅಂತಂದ್ರೆ ಇದ್ರೊಳಗೆ ಚಟ್ನಿ ಮಾಡ್ಕೊಂಡು ತಿಂದಿಲ್ಲ ಅಂದ್ರೆ ಮನ್ಸಿಗೆ ಏನೋ ಒಂಥರ ಅಸಮಾಧಾನ ಆಕೈತ್ರಿ. ಹಾಗಾಗಿ ನೋಡ್ರಿ, ಫ್ರೆಶ್ ಆಗಿ 4 ಟಮಟೆಕಾಯಿ ಹರ್ಕೊಂಡಿನಿ ರೀ. ಈ 4 ಟಮಟೆಕಾಯಿನ ಈ ರೀತಿ ಜಜ್ಜಿ ಚಟ್ನಿ ಮಾಡಿ ಊಟ ಮಾಡಿದ್ರೆ ಮಸ್ತ್ ಇರ್ತೈತೆ ರೀ. ಹಾಗಿದ್ರೆ ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದೆರಡು ಚಮಚದಷ್ಟು ಎಣ್ಣೆ ತೊಗೊಂಡಿನಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಬೆಲ್ಲ, ಹಂಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿನೂ ಕೂಡ ಈ ರೀತಿ ತರ್ತರಿಯಾಗಿ ಜಜ್ಜಿ ಇಟ್ಕೊಂಡಿನಿ ರೀ. ನಾನಿಲ್ಲಿ ಸ್ಲೈಸಿಯಾಗಿ ಉದ್ದುದ್ದಕ್ಕನ ಟೊಮೊಟೊ ಕಾಯಿನ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಬಿಡಣ್ರಿ. ಈ ಬಾಣಲಿಗೆ ನಾನಿಲ್ಲಿ ತೊಗೊಂಡಿರ್ತಕ್ಕಂಥ 2 ಚಮಚದಷ್ಟು ಎಣ್ಣೆ ಏನಿತ್ತು ಅದನ್ನು ಹಾಕ್ಕೊಂಬಿಡಣ್ರಿ. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಹಾಕ್ಬೇಕು, ಅದೇನು ವೇಸ್ಟ್ ಆಗಂಗಿಲ್ಲ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಮಿಕ್ಕೇ ಮಿಕ್ತತಿ. ಈ ಎಣ್ಣೆ ಒಳಗೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಎರಡೂ ಕೂಡ ಹಾಕ್ಕೊಂಬಿಡ್ತೇನೆ ರೀ. ಗ್ಯಾಸ್ ಫ್ಲೇಮು ಸ್ವಲ್ಪ ಸಣ್ಣಕ್ಕನೇ ಇರಲಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿದ ತಕ್ಷಣ ಸಿಡಿಯೋ ಚಾನ್ಸಸ್ ಇರ್ತೈತೆ ರೀ. ಹಾಗಾಗಿಲ್ಲ ಅಂದ್ರೆ ನೀವು ಫಸ್ಟ್ ಟೊಮೊಟೆಕಾಯಿ ಹಾಕ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ನಡೀತೈತಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ರಿ. ಟೊಮೊಟೊ ಕಾಯಿ ಚಟ್ನಿನ ಸುಮಾರು ವಿಧಾನದೊಳಗೆ ಮಾಡ್ತಾರೆ. ಅಂದ್ರೆ ಮಸಾಲೆ ಹಾಕಿನೂ ಟೊಮೊಟೊ ಕಾಯಿ ಚಟ್ನಿ ಮಾಡ್ತಾರೆ, ಇಲ್ಲಾಂದ್ರೆ ಟೊಮೊಟೊ ಕಾಯಿ ಮುಳುಗಾಯಿ ಹಾಕಿ ಚಟ್ನಿ ಮಾಡ್ತಾರೆ. ಇದು ಹುರಿಯೋಕೆ ಇಷ್ಟ ಇಲ್ಲ ಅಂತನ್ನೋರು ಟೊಮೊಟೊ ಕಾಯಿ, ಮುಳುಗಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ನೀರನ್ಯಾಗ ಕುದಿಸಿ ಚೆನ್ನಾಗಿ ಆಮೇಲೂ ಚಟ್ನಿ ಮಾಡ್ತಾರೆ. ಮಾಡೋದು ಭಾಳ ವಿಧಾನದಾಗ ಇರ್ತೈತೆ ರೀ. ಈ ಥರ ಮಾಡಿದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಅಂಥೇಳಿ ನಾ ಇವತ್ತು ಈ ವಿಧಾನದಾಗ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿ ಇದನ್ನು ಮಧ್ಯೆ ಮಧ್ಯೆ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಲಿಡ್ ಕ್ಲೋಸ್ ಕೂಡ ಮಾಡ್ಕೊಂಡಿದ್ರಿ. ಯಾಕಂದ್ರೆ ಲಿಡ್ ಕ್ಲೋಸ್ ಮಾಡೋದ್ರಿಂದ ಬೇಗ ಮೆತ್ತಗಾಕತಿ ಟೊಮೊಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಅಂತ ಹೇಳಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ನೋಡಿರಿ, ಈ ರೀತಿ ಮೆತ್ತಗಾಗಂಗೆ ಫ್ರೈ ಮಾಡ್ಕೊಂಡ್ರಿ. ಈ ರೀತಿ ಮೆತ್ತಗಾದ್ಮೇಲೆ ಇದನ್ನು ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ತೇನೆ ರೀ. ನೋಡಿರಿ, ಇದು ಎಷ್ಟ ನಾನು ಫ್ರೈ ಮಾಡ್ಕೊಂಡಿದ್ದು ಮತ್ತು ಯಾವುದನ್ನು ಕೂಡ ನಾನು ಫ್ರೈ ಮಾಡ್ಕೊಂಡ್ರಿ. ಎಲ್ಲ ಹಸಿ ಹಸಿನ ಇರ್ಬೇಕು, ಭಾಳ ಮಸ್ತ್ ಆಕೈತ್ರಿ. ಈಗ ನಿಮ್ಮ ಹಂತೆಲೆ ಇಂಥದ್ದೊಂದು ಕುಟ್ಟಾಣಿ ಏನಾರ ದೊಡ್ಡದಿತ್ತಂದ್ರೆ ನೀವು ಅದ್ರಾಗ ಹಾಕ್ಕೊಂಡು ಕುಟ್ಕೊಂಡು ಚಟ್ನಿ ಮಾಡ್ಕೊಬೋದ್ರಿ. ಈಗ ಆದ್ರೆ ನನ್ನ ಹಂತೆಲೆ ಇಂಥ ದೊಡ್ಡ ಕುಟ್ಟಾಣಿಗಿಲ್ಲ, ಮಿಕ್ಸಿ ಹಾಕಿದ್ರಂತೂ ಭಾಳ ನೈಸಾಗಿಬಿಡ್ತೈತ್ರಿ, ತಿನ್ನೋಕಷ್ಟು ರುಚಿ ಇರಂಗಿಲ್ಲ. ಹಾಗಾಗಿ ಇದು ಬ್ಯಾಚುಲರ್ಸ್ಗೂ ಕೂಡ ಹೆಲ್ಪ್ ಆಗ್ಬೇಕಂತ ಒಂದು ಟಿಪ್ಸನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಎಲ್ಲರ ಮನೆಗೂ ಲೋಟೋ ಅಂತೂ ಇದ್ದೇ ಇರ್ತೈತಿ. ಲೋಟದೊಳಗೆ ನಾನೀಗ ಹುರಿದಿರ್ತಕ್ಕಂಥ ಟಮಟಕಾಯಿ ಮತ್ತು ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಬಿಡ್ತೇನೆ ರೀ. ಹಾಗನ ಹೇಳಿದೆ ಹಸಿ ಹಸಿವ ಎಲ್ಲ ತೊಗೊಂಡೇನಿ ಅಂಥೇಳಿ. ನಿಮ್ಮ ಮನ್ಯಾಗ ಕುಟ್ಟಾಣಿ ಇತ್ತಂದ್ರೆ ನೀವು ಬೆಳ್ಳುಳ್ಳಿ ಜೀರಿಗೆನ ಫಸ್ಟ್ ಜಜ್ಕೊಂಡು ಆಮೇಲೆ ಇದಷ್ಟು ಹಾಕ್ಕೊಬೋದು ರೀ. ಅದಕ್ಕೆ ನಾನು ಈ ಲೋಟದಾಗ ಕುಟ್ಕೊಳದ ಅಂತ ಹೇಳಿ ಫಸ್ಟಿಗೆ ನಾನು ತರ್ತರಿಯಾಗಿ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ರಿ. ಈಗ ಇದಕ್ಕೆ ಹಸಿ ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಇದಕ್ಕೆ ರುಚಿಗೆ ನಮ್ಗೆ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಉಪ್ಪನ್ನು ಕೂಡ ಹಾಕ್ಕೊಂಡು ಈಗ ಇದನ್ನು ನಾವು ಜಜ್ಕೋಬೇಕ್ರಿ. ಜಜ್ಕೊಳಕ್ಕೂ ಕೂಡ ನಿಮ್ಗೆ ಕಲ್ಲ ಬೇಕು ಅಥವಾ ಸ್ಮ್ಯಾಚರ ಬೇಕು, ಆ ಥರದ್ದೆಲ್ಲ ಏನಿಲ್ಲ ರೀ. ಎಲ್ಲರ ಮನ್ಯಾಗೂ ಲತ್ತಣಿಗೆ ಇದ್ದೇ ಇರ್ತೈತಿ. ಲತ್ತಣಿಗೆ ತೊಗೊಂಡು ನಾವು ಇದನ್ನು ತರ್ತರಿಯಾಗಿ ಏನಾದರೂ ಜಜ್ಕೊಂಡ್ವಿ ಅಂದ್ರೆ ನಮ್ಮ ಕಡೆ ನಾವು ಅಜಲ ಬಜಲ ಅಂತ ಕರಿತೀವಿ ರೀ.
ಈ ರೀತಿ ತರ್ತರಿಯಾಗಿ ಜಜ್ಕೊಂಡು ಇದನ್ನು ರೊಟ್ಟಿ, ಚಪಾತಿ ಅದು ಇಲ್ಲ ಅಂತಂದ್ರೆ ನೀವು ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಸೈಡಿಗೆ ಹಚ್ಕೊಂಡು ಉಣ್ತಾಯಿದ್ರೆ ಎಷ್ಟು ರುಚಿ ಇರ್ತೈತಿ ಅಂದ್ರೆ ಮಸ್ತ್ ಇರ್ತೈತೆ ರೀ. ಇದೇ ಟಮಟಿಕಾಯಿ ಚಟ್ನಿನ ನಾನಾ ರೀತಿಯಾಗಿ ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ನಾನು ಮುಂಬರೋ ವೀಡಿಯೋಗಳಲ್ಲಿ ಖಂಡಿತ ಶೇರ್ ಮಾಡ್ಕೊಂತೀನಿ. ನಿಮ್ಗೆ ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಥವಾ ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿತ್ತಂದ್ರೆ ಗೊತ್ತಲ್ರಿ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ ಅಂತ ಕೇಳ್ಕೊಂತೀನಿ. ನೋಡಿರಿ, ಈಗ ಈ ರೀತಿ ನಾನು ತರ್ತರಿಯಾಗಿ ಇದನ್ನು ಜಜ್ಜಿ ಇಟ್ಕೊಂಡೇನ್ರಿ. ಇದನ್ನೆಲ್ಲ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡತ್ತೇನೆ ರೀ. ಇವತ್ತು ನಾನು ರೊಟ್ಟಿ ಮಾಡ್ಕೊಳತ್ತೀನಿ. ರೊಟ್ಟಿ ಜೊತೆ ಈ ರೀತಿ ಟಮಟೆಕಾಯಿ ಚಟ್ನಿ ಇದ್ರೆ ಎರಡು ರೊಟ್ಟಿ ಎಲ್ಲ ನಾಲ್ಕು ರೊಟ್ಟಿ ಬೇಕಾದರೂ ತಿನ್ಬೋದು ರೀ, ಅಷ್ಟು ಮಸ್ತ್ ಇರ್ತೈತಿ. ಸ್ನೇಹಿತರೆ, ಹೇಳಿದ್ನಲ್ರಿ, ನಿಮ್ಗೆ ಈ ರೆಸಿಪಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಸಿಗೋಣ್ರಿ ಇಂಥದ ಒಂದು ಚಿಕ್ಕ ಪುಟ್ಟ ರೆಸಿಪಿ ಜೋಡಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.